ಬೋಲೋ ಭಾರತ್ ಮಾತಾ ಕಿ! ನಾಮರ್ದ ಪಾಕಿಸ್ತಾನಿ ಕುನ್ನಿಗಳಿಗೆ, ನಾಲಾಯಕ್ ಪಾಕಿಸ್ತಾನಿ ಕುನ್ನಿಗಳಿಗೆ. ಇಷ್ಟೊತ್ತು ಪೆಹಲ್ಗಾವಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆಯ ಬಗ್ಗೆ ಅವರು ಭಾರತದ ಮುಕುಟಮಣಿಯಾದಂಥ ಕಾಶ್ಮೀರ ನಮ್ಮೆಲ್ಲರ ಅಸ್ಮಿತೆ. ಅಲ್ಲಿ ದಕ್ಷಿಣ ಕನ್ನಡದಿಂದ, ಭಾರತದ ಉಳಿದ ಭಾಗಗಳಿಂದ ಹೋಗಿರ್ತಂಥ ವ್ಯಕ್ತಿಗಳನ್ನ ಹುಡುಕಿ ಹುಡುಕಿ, ಧಾರ್ಮಿಕ ಲಾಂಛನಗಳನ್ನ ನೋಡಿ ಹುಡುಕಿ ಹುಡುಕಿ ಹೊಡೆದಿದ್ದಾರೆ. ಹೌದು, ಧಾರ್ಮಿಕ ಪದ್ಧತಿಗಳನ್ನ ನೋಡಿ ನೋಡಿ ಹಿಂದೂ ಗಂಡಸರನ್ನೇ ಹೊಡೆದಿದ್ದಾರೆ. ಹಿಂದೂ ಗಂಡಸರನ್ನೇ ಅಂದ್ರೆ ಅವರ ಕ್ರೌರ್ಯ ಅನ್ನೋದು ಯಾವ ಮಟ್ಟದಲ್ಲಿತ್ತು? ಇಂಥ ಘಟನೆಗಳು ಮುಂದಿನ ದಿನಗಳಲ್ಲಿ ಮತ್ತೆ ಮರುಕಳಿಸಬಾರದು. ಆ ರೀತಿ ಆಗಬೇಕಾದಾಗ ಇಡೀ ಭಾರತದ ಎಲ್ಲ ಹಿಂದೂ ಸಮುದಾಯ ಗಟ್ಟಿಯಾಗಿ ನಿಲ್ಲಬೇಕು. ಇಂಥ ಏನು ತಮ್ಮ ಪ್ರಾಣಾರ್ಪಣೆ ಗೈದಂಥ ಎಲ್ಲ ವ್ಯಕ್ತಿಗಳಿಗೂ ಈ ಕ್ಷಣದಲ್ಲಿ 2 ನಿಮಿಷ ಮೌನಾಚರಣೆ ಮಾಡಿ ಅವರ ಆತ್ಮಕ್ಕೆ ಆ ಶ್ರೀರಾಮಚಂದ್ರನು ಸೌಭಾಗ್ಯವನ್ನ, ಮೋಕ್ಷವನ್ನ, ಸದ್ಗತಿಯನ್ನ ಪ್ರಾಪ್ತಿ ಮಾಡಲಿ ಅಂತೇಳಿ ಅಯೋಧ್ಯೆ ರಾಮಚಂದ್ರನಲ್ಲಿ ನೆನೆಯುತ್ತಾ 2 ನಿಮಿಷ ಮೌನಾಚರಣೆ ಮಾಡೋಣ. ಮೌನಾಚರಣೆ ಈಗ ಪ್ರಾರಂಭ ಆಗುತ್ತೆ. ಓಂ ಶಾಂತಿ.
ಓಂ ಶಾಂತಿ.